ನಮ್ ಕಡೆ ಮಂದಿ ನೋಡ್ರಿ, ಗುತ್ತಿಗೆ ಕೆಲಸ ಅಂದ್ರೆ ಹೆಂಗ್ ಕೆಲಸ ಮಾಡ್ತಾರ ನೋಡ್ರಿ. ಏನ್ ಬರ್ತ ಸ್ಪೀಡ್ ಅರ್ಧ ಗಂಟೆ ಕೆಲಸ ಮುಗಿಸಿ ಬಿಡ್ತಾರ ಅಂದಂಗ ಮಾಡ್ತಾರ ಹಂಗ. ಅದ ಏನ್ ಹಂಗ ಸ್ಪೀಡ್ ಮಾಡ್ತಾರೋ ಬೇಡ ಗುತ್ತಿಗೆ ಕೆಲಸ ಅಂದ್ರ. ಕೂಲಿ ಕೆಲಸ ಅಂದ್ರ ನೋಡಿ ಹೆಂಗ್ ಮಾಡ್ತಾರ ನೋಡ್ರಿ ಈಗ. ಅವ್ರು ಮಾಡೋದ್ ನೋಡಿದ್ರೆ ಏನ್ ಬಿಡಪ್ಪ ಇವತ್ತು ಮುಗೀತಾ ಇಲ್ಲ ಅನ್ನಂಗ್ ಮಾಡ್ಬಿಡ್ತಾರ ಕೆಲ್ಸ ಹಂಗ. ಅವ್ನವ್ನ್ ಏನ್ ಎಷ್ಟ ಒಂದ್ ಟ್ರಿಪ್ ಟ್ರಾಕ್ಟರ್ ಲೋಡ್ ಐತ್ ಬಿಡಂಗ್ ಮಾಡ್ತಾರ ಕೆಲ್ಸ. ನೋಡ್ರಿ ಆ ದಿನ ಮಾಡೋದ್ ನೋಡ್ರಿ ನೀವ್ ಹೆಂಗ್ ಹೆಂಗ್ ಮಾಡ್ತಾನ ಅಂತ ನೋಡ್ರಿ. ಅದನ್ ಮಾಡಿ ಅಂದ್ರೆ ನೀವೇ ನೀವೇ ಶಾಕ್ ಆಗ್ಬಿಡ್ಬೇಕು, ಹಂಗ ಮಾಡ್ತಾನ. ಬಿಡಪ್ಪ ಇದು ಆಗದಿಲ್ಲ ಬಿಡಿ, ಇವತ್ತು ಮುಗಿತೇ ಇಲ್ಲ ಅನ್ನೋದು. ಒಂದ್ ಅರ್ಧ ಗಂಟೆ ಇದೇ ಮಾಡಿಬಿಡ್ತಾನ ಕೆಲಸ. ಅರ್ಧ ಗಂಟೆ ಯಾಕೆ, ಒಂದು 10 ಗಂಟೆ ಸ್ಟಾರ್ಟ್ ಮಾಡಿದ್ರೆ ಒಂದು 2 ಗಂಟೆ ತನಕ ದಿನ ಮಾಡ್ತಾನ ಅನ್ನಂಗ್ ಕಾಣಿಸ್ಬಿಡುತ್ತೆ ನೋಡ್ರಿ. ಆ ದಿನ ಸ್ಟೈಲ್, ಹೇರ್ ಸ್ಟೈಲ್ ಮಾಡೋದು ಆ ಕಡೆ ಈ ಕಡೆ, ಇದೆಲ್ಲ ಕೂಲಿ ಕೆಲಸದ ಲಕ್ಷಣ ಇದೆ. ಯಾರಾದ್ರೂ ಆಗ್ಲಿ ಇಷ್ಟೇ ಕೆಲ್ಸದ ನೋಡ್ರಿ. ಕೂಲಿ ಕೆಲಸ ಅಂದ್ರೆ ಹಿಂಗೆ ಮಾಡೋದು.